ಮಾಡಿಕೊಂಡು ನಿಮ್ಮ ನಿಮ್ಮ ಹಣದಿಂದ ಅವರನ್ನು ಸೋಲಿಸುವಂತ ಕೆಲಸ ಮಾಡಿದ್ರೆ, ಜೊತೆಗೆ ರಮೇಶ್ ಜಾರಕಿಹೊಳಿ ಅವರು ನಮ್ಮ ಪ್ರಭಾವಿ ನಾಯಕರಿರ್ಬೋದು, ಅಂತವ್ರನ್ನ ನೀವು ಯಾವ ರೀತಿ ಕುಮ್ಮಕ್ಕಲ್ಲಿ ಅವರನ್ನ ಮಟ್ಟ ಹಾಕಿದ್ರೆ, ಜೊತೆಗೆ ಕುಡ್ಕೊಂಡು ಟಾರ್ಗೆಟ್ ಮಾಡಿ ಟಾರ್ಗೆಟ್ ಮಾಡಿ ಮುಗಿಸುವಂತ ಕೆಲಸ ಮಾಡ್ತಾ ಇದ್ದೀರಾ. ಯಾವುದೇ ಕಾರಣಕ್ಕೂ ನಮ್ಮ ಸಮುದಾಯ ಸಹಿಸೋದಿಲ್ಲ. ಅವರಿಗೆ ಈಗ ಯಾವ ಪ್ರೈವೇಟ್ ಅಕೌಂಟ್ ಅಲ್ಲ, ಯಾರಪ್ಪ ಮನೆಯಲ್ಲಿ ಸತ್ವನ ಇದು ಎಸ್ ಟಿ ಸಮುದಾಯಕ್ಕೆ ಸೇರ್ಬೇಕಾಗಿಂತ ಹಣವನ್ನ ಇವರು ದುರುಪಯೋಗ ಮಾಡ್ಕೊಂಡಿದ್ದಾರೆ. ಜಾತಿಯವರ ಅಭಿವೃದ್ಧಿ ಕೂಡ ಬೇಕಾಗಿಲ್ಲ, ಅವರಿಗೆ ಕುರ್ಚಿ ಬೇಕು ಬಿಟ್ಟರೆ ಬೇರೆ.
ಕಾಂಗ್ರೆಸ್ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ, ಭಾರತ್ ಮಾತಾ ಕಿ.
ಭಾರತ್ ಮಾತಾ ಕಿ. ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ವಾಲ್ಮೀಕಿ ನಿಗಮವನ್ನು ಲೂಟಿ ಮಾಡಿದಂತ ಕಾಂಗ್ರೆಸ್ ಸರ್ಕಾರಕ್ಕೆ ಭಾರತ್ ಮಾತಾ ಕಿ. ದುಡ್ಡನ್ನು ಹೊಡ್ಕೊಂಡಂತ ಕಾಂಗ್ರೆಸ್ ಸರ್ಕಾರ ನಮ್ಮ ಕ್ಷೇತ್ರದ ಒಬ್ಬ ದಕ್ಷ ಅಧಿಕಾರಿ ಚಂದ್ರಶೇಖರ್ನ ಬಲಿ ತೆಗೆದುಕೊಂಡಂತ ಈ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಪ್ರತಿಭಟನೆಯನ್ನ ಮಾಡಬೇಕು ಅಂತೇಳಿ ಪಕ್ಷದಿಂದ ವಿನಂತಿಯನ್ನು ಮಾಡಿಕೊಂಡಾಗ ಈ ದೊಡ್ಡ ಸಂಖ್ಯೆಯಲ್ಲಿ ನಮ್ಮ ಜಿಲ್ಲೆಯ ತಾಲೂಕಿನಿಂದ ಕೇಂದ್ರಗಳಿಂದ ಆಗಮಿಸಿದಂತ ಪಕ್ಷದ ಕಾರ್ಯಕರ್ತರು ಬಂಧುಗಳಿಗೆ, ಶ್ರದ್ಧೆಯ ಮಹಿಳಾ ಕಾರ್ಯಕರ್ತರಿಗೆ ರಿಟೈರ್ಮೆಂಟ್ ಅನ್ನು ತೆಗೆದುಕೊಂಡು ರಾಜಕೀಯ ಕ್ಷೇತ್ರದಲ್ಲಿ ಸಮಾಜಮುಖಿ ಕೆಲಸವನ್ನ ಮಾಡಬೇಕು ಅಂತೇಳಿ ನಮ್ಮ ಪಕ್ಷಕ್ಕೆ ಶಕ್ತಿಯನ್ನು ತಂದುಕೊಟ್ಟಂತ ಸನ್ಮಾನಿಸಿದ ಎಚ್ ಡಿ ಅತ್ಯಂತ ಒಂದು ನೋವಿನ ಒಂದು ಸಂದರ್ಭ. ಒಂದ್ ಕಡೆ ಸರಿಯಾದ ರೀತಿಯಲ್ಲಿ ಮಳೆ ಆಗ್ತಾ ಇಲ್ಲ, ರೈತರು ಆತಂಕದಲ್ಲಿರುವಂತ ಒಂದು ಸಂದರ್ಭ. ಹೋದ ವರ್ಷನೂ ಕೂಡ ಬರಗಾಲ, ಈ ವರ್ಷನೂ ಕೂಡ ಬರಗಾಲ. ಇಂಥ ಸಂದರ್ಭದಲ್ಲಿ ಸರ್ಕಾರದಿಂದ ಅನುದಾನವನ್ನ ಕೊಟ್ಟು ಕೈಯನ್ನು ಹಿಡಿಬೇಕಾದಂತ ಈ ಕಾಂಗ್ರೆಸ್ ಸರ್ಕಾರ ಒಂದು ವರ್ಷ ಆಯ್ತು ಯಾವುದೇ ಅಭಿವೃದ್ಧಿ ಕೆಲಸಗಳು ಆಗ್ತಾ ಇಲ್ಲ. ಸನ್ಮಾನಿಸಿದ ಚನ್ನಬಸಪ್ಪ ಅವರು ಮಾತಾಡ್ಬೇಕಾದ್ರೆ ಒಂದು ಮಾತನ್ನ ಹೇಳಿದ್ರು, ಯಾವುದೇ ನಿಗಮಕ್ಕೆ ಒಂದು ರೂಪಾಯಿಯನ್ನು ಕೂಡ ಹಣವನ್ನ ಕೊಟ್ಟಿಲ್ಲ, ಆದ್ರೆ ವಾಲ್ಮೀಕಿ ನಿಗಮದ ಬಗ್ಗೆ ಎಷ್ಟು ಪ್ರೀತಿ ನೋಡ್ರಿ, ನೂರ ಎಂಬತ್ತೈದು ಕೋಟಿ ಹಣವನ್ನ ಚುನಾವಣೆ ಸಂದರ್ಭದಲ್ಲಿ ಬಿಡುಗಡೆ ಮಾಡ್ತಾರೆ. ಬಳಗಾರ್ ಅವರು ಹೇಳಿದಾಗೆ ಬೇರೆ ಬೇರೆ ಎಂಟತ್ತು ಖಾತೆಗಳ ಮುಖಾಂತರ ತೆಲಂಗಾಣ ಚುನಾವಣೆಗೆ ಹೋಗುತ್ತೆ ಅಂದ್ರೆ ಇನ್ನೂ ಕೂಡ ತನಿಖೆ ಮಾಡ್ತಾ ಇದ್ದಾರೆ. ಅಂಗೈಲಿರುವಂತ ಹುಲ್ಲಿಗೆ ಕರಡಿ ಬೇಕಂತ ಒಂದು ಗಾದೆ ಇದೆ. ಇಷ್ಟು ಸ್ಪಷ್ಟವಾಗಿ ಕಾಣ್ತಾ ಇದೆ. ಸಮಾಜ ಕಲ್ಯಾಣ ಸಚಿವರಂತ ನಾಗೇಂದ್ರ ಅವರು ಮುಂಬೈಗೆ ಕರೆದು ನಮ್ಮನ್ನು ಧಮಕಿ ಹಾಕಿದಂತ ಕೂಡ ಇವತ್ತು ಪತ್ರಿಕೆಯಲ್ಲಿ ಬಂದಿದೆ. ಸಾಕಷ್ಟು ಸಾಕ್ಷ್ಯಾಧಾರಗಳಿದೆ. ಆದ್ರೂ ಕೂಡ ಅವರನ್ನ ಕಾನೂನಿನ ಒಂದು ಚೌಕಟ್ಟಿನಿಂದ ತಪ್ಸಕ್ಕೋಸ್ಕರನೋ ಅಥವಾ ಈ ಭ್ರಷ್ಟಾಚಾರವನ್ನ ಮುಚ್ಚಕ್ಕೋಸ್ಕರ ಷಡ್ಯಂತ್ರವನ್ನು ಮಾಡಿ ಏನೋ ಆಗದ ರೀತಿಯಲ್ಲಿ ಸರ್ಕಾರವನ್ನು ನಡೆಸುವಂತ ಒಂದು ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಯಾವುದೇ ನಿಗಮಕ್ಕೆ ಹಣವನ್ನು ಬಿಡುಗಡೆ ಮಾಡಲಿಲ್ಲ. ಚುನಾವಣೆ ಸಂದರ್ಭದಲ್ಲಿ ವಾಲ್ಮೀಕಿ ನಿಗಮ ನಿಗಮಕ್ಕೆ ಮಾತ್ರ ಬಿಡುಗಡೆಯನ್ನ ಮಾಡಿ ಅದನ್ನು ಖರ್ಚು ಮಾಡುವಂತ ತೋರಿಸುವಂತ ಪ್ರಯತ್ನ ಮಾಡ್ತಾರೆ. ಹಾಗೆ ಮುಚ್ಚಕ್ಕೂ ಕೂಡ ಹೊರಟಿದ್ರು. ಏನೋ ಪಾಪ ಒಬ್ಬ ಸ್ವಾಭಿಮಾನಿ ಅಧಿಕಾರಿ ಚಂದ್ರಶೇಖರ್, ನಮ್ಮ ಚಂದ್ರಶೇಖರ್ ಮರಣ ಹೊಂದಂತ ಪ್ರತಿಫಲದಿಂದ ಇವತ್ತು ಈ ಪ್ರಪಂಚಕ್ಕೆ ವಿಚಾರವನ್ನ ಗೊತ್ತಾಗಿದೆ. ಹಾಗಾಗಿ ಆತ್ಮಹತ್ಯೆ ಮಾಡ್ಕೊಂಡಂತ ವ್ಯಕ್ತಿಗೆ ನ್ಯಾಯ ಸಿಗ್ಬೇಕು, ಅವರ ಮಕ್ಕಳಿಗೆ ಉದ್ಯೋಗ ಕೊಡ್ಬೇಕು, ಅವರಿಗೆ ಕುಟುಂಬಕ್ಕೆ ಪರಿಹಾರವನ್ನ ಕೊಡಬೇಕು. ಆದಷ್ಟು ಬೇಗ ಈ ಒಂದು ಹಗರಣದಲ್ಲಿ ಭಾಗಿಯಾದಂತ ಕೇವಲ ಒಬ್ಬ ವ್ಯಕ್ತಿ ಇಲ್ಲ, ಒಬ್ಬ ಅಧಿಕಾರಿ ಇಲ್ಲ, ಇದರಲ್ಲಿ ನೂರಾರು ಕೈಗಳು ಇದರಲ್ಲಿ ಕೈ ಜೋಡಿಸಿದೆ. ಅವರನ್ನ ಸ್ಪಷ್ಟವಾದಂತ ಒಂದು ತನಿಖೆಯನ್ನು ಮಾಡಿ ಅವರನ್ನ ಕಾನೂನು ಒಂದು ಚೌಕಟ್ಟಿಗೆ ತರುವಂತ ಕೆಲಸವನ್ನ ಮಾಡಬೇಕು ಅಂತ ಹೇಳಿ ಇವತ್ತು ಶಿವಮೊಗ್ಗದ ಬಿಜೆಪಿಯ ವತಿಯಿಂದ ನಮ್ಮ ಜಿಲ್ಲಾ ಅಧ್ಯಕ್ಷರು, ನಮ್ಮ ಕಾರ್ಯಕರ್ತರ, ಶಾಸಕರ ನೇತೃತ್ವದಲ್ಲಿ ಈ ಧರಣಿಯನ್ನ ಮಾಡಿ ಸರ್ಕಾರಕ್ಕೆ ನಾವು ಒತ್ತಾಯನ ಮಾಡ್ತಾ ಇದ್ದೀವಿ. ಮೊನ್ನೆ ಸಂಸತ್ತಿನಲ್ಲಿ ಪ್ರಮಾಣ ವಚನ ತೆಗೆದಬೇಕಾದಾಗ ಎಲ್ಲರ ಕೈಯಲ್ಲೂ ಕೂಡ ಸಂವಿಧಾನದ ಪುಸ್ತಕ. ಸಂವಿಧಾನ ಕಾಪಾಡುವಂತವ್ರು ನೀವು ಎಮರ್ಜೆನ್ಸಿ ಈ ದೇಶಕ್ಕೆ ಕೊಟ್ಟಂತ ಇಂದಿರಾ ಗಾಂಧಿ ಹೊಂದಂತ ನಾಯಕರು ಹೊಂದಂತ ನಿಮ್ದೇ ಪಕ್ಷ ತಾನೆ. ಯಾವ ನೈತಿಕತೆಯನ್ನು ಇಟ್ಕೊಂಡು ಸಂವಿಧಾನ ಬಗ್ಗೆ ಮಾತಾಡ್ತಿದ್ದೀರಿ? ಶೋಷಿತ ಪೀಡಿತ ಸಮಾಜಕ್ಕೆ ನ್ಯಾಯವನ್ನು ಕೊಡ್ಬೇಕು ಅಂತ ಸಂವಿಧಾನದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಹೇಳಿದ್ರೆ ಆ ಶೋಷಿತ ಪೀಡಿತ ಸಮಾಜದ ದುಡ್ಡನ್ನು ಕೂಡ, ವಾಲ್ಮೀಕಿ ನಿಗಮದ ದುಡ್ಡನ್ನು ಕೂಡ ನೀವು ಬಿಡಲ್ಲ ಅಂದ್ಮೇಲೆ ಯಾವ ನೈತಿಕತೆ ಇಟ್ಕೊಂಡು ಸಂವಿಧಾನದ ಬುಕ್ ಅನ್ನ ಇಟ್ಕೊಂಡು ನೀವು ಪ್ರಮಾಣವಚನ ಮಾಡ್ತೀರಿ ಅಂತ ಈ ಸಂದರ್ಭದಲ್ಲಿ ನಾನು ಪ್ರಶ್ನೆಯನ್ನ ಕೂಡ ಮಾಡ್ತಾ, ಇವತ್ತೇನು ತಾವೆಲ್ಲರೂ ಕೂಡ ಕಾರ್ಯಕರ್ತ ಬಂಧುಗಳು ನಮ್ಮ ಕುಟುಂಬದ ಒಬ್ಬ ವ್ಯಕ್ತಿಯನ್ನ ನಾವು ಕಳ್ಕೊಂಡಿದ್ವಿ ಅನ್ನುವಂತ ಒಂದು ನೋವಿನಲ್ಲಿ ನಮ್ಮ ಚಂದ್ರಶೇಖರ್ ಕುಟುಂಬಕ್ಕೆ ಧೈರ್ಯವನ್ನ, ಒಂದು ನೈತಿಕ ಶಕ್ತಿಯನ್ನ ತುಂಬ ತುಂಬುವಕ್ಕೋಸ್ಕರ ಮತ್ತೆ ಸರ್ಕಾರಕ್ಕೆ ಎಲ್ಲಾ ರೀತಿಯಂತ ಸಹಕಾರ ಕೊಡಬೇಕು, ಮತ್ತೆ ಇದ್ರಲ್ಲಿ ಕೈ ಜೋಡಿಸುವಂತ ಪ್ರಶ್ನೆಯನ್ನ ಕಾನೂನಿನ ಒಂದು ಕಟ್ಟಡಕ್ಕೆ ತರಬೇಕು ಅಂತೇಳಿ ಹೋರಾಟಕ್ಕೆ ಭಾಗವಹಿಸುವಂತ ಎಲ್ಲ ಕಾರ್ಯಕರ್ತ ಬಂಧುಗಳಿಗೆ, ಬಂದಂತ ಪಕ್ಷದ ಪ್ರಮುಖರಿಗೆ.
ಸರ್ಕಾರಕ್ಕೆ ನೂರ ಎಂಬತ್ತೇಳು ಸರ್ಕಾರಕ್ಕೆ ನೂರ ಎಂಬತ್ತೇಳು. ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಬಿಜೆಪಿಯ ಜನಪರ ಹೋರಾಟಕ್ಕೆ.
ಜಿಂದಾಬಾದ್, ಜಿಂದಾಬಾದ್, ಬಿಜೆಪಿ ಜಿಂದಾಬಾದ್. ಎಲ್ಲವರೆಗೂ ಹೋರಾಟ, ಎಲ್ಲವರೆಗೂ ಹೋರಾಟ.
ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ, ವಾಲ್ಮೀಕಿ ಹಣ ನೀಡಿ ಕಾಂಗ್ರೆಸ್ ಸರ್ಕಾರಕ್ಕೆ.